ನಾವು ಮಂದಿ ಮನೆಗೆ ಹೋಕ್ಕಿವು, ಇಟ್ಟೆಲ್ಲ ತಳ ಕೈ ಹಾಕಿ ಕೇಳಂಗಿಲ್ಲ. ಚಾ ಮಾಡಿದ್ರೆ ಚಾ ಕುಡಿತೀವಿ, ಉಪ್ಪಿಟ್ಟು ಮಾಡಿದ್ರೆ ಮುಚ್ಕೊಂಡು ತಿಂದು ಎದ್ದು ಬರ್ತೀವಿ. ಹೇಳೋರ್ ಗತೆ ದಪ್ತರ್ ತಗೊಂಡು ಕುಂಡ್ರಂಗಿಲ್ಲ ವಂಶಾವಳಿ ಎಲ್ಲ ಹೇಳಕ್.
ಸುಮ್ ಮಾತಿಗೆ ಏನ್ ಹೇಳ್ರಿ.
ನಾನು ಮಾತಿಗೆ ಹೇಳಿ ಹೇಳ್ರಿ.
ಏ ಪಿಂಡ್ರಿ ಮಗನ ಗೌಡ, ಏ ನಿನ್ನ ಅವನು ಭಾವುಕ ಗೌಡ, ಅವನು ಯಾ ಗೌಡ ಏನು ಇವನು ಅವನು ಉದ್ದ ನಂಗಿ ಹಾಕೊಂಡು ಗೌಡ ಅಂತ ಹೊಂಟು ಬಿಡ್ತಾರ ಮಕ್ಕಳು. ಆ
ಯಾವ ಹೋದ್ರವ
ಜಲಿಕೋ ಹಾಕೈತೆ ಬುಜಿಕೋ ರಾಕ್ ಕೈತೆ ಏ ಬರ್ಕುರ್ದಾರ್ಕೋ ಶೆಟ್ಟಿ ಕೈತೆ ಕೌನಾಯ್ ಬೇ ಆರಾಮ್.
ಮಗನ ಭಾಳ ಕಿಮ್ಮತ್ ಕೊಟ್ಟು ಮಾತಾಡಂಕತ್ತೇನ?
ಗೌಡ್ರಲ್ರಿ, ಈಗ ಮರ್ಯಾದೆ ಕೊಡ್ಬೇಕಲ್ಲ.
ಮುಂದಿದ್ದಾಗ ಕಿಮ್ಮತ್ ಕೊಡುದಿಲ್ಲ, ಇನ್ ಹಿಂದಿದ್ದಾಗ ಏನೇನು ಮಾತಾಡ್ತೀಯೇನ
ಮತ್ತೆ ಎಲ್ಲಾರ ಹಣಿ ಬರ ಇಟ್ಟೇ ಇರ್ತದ್ರಿ.
ಆಟ ಇರ್ತದೆ.
ಮುಂದೆ ಬರೋಣ ಗೌಡ್ರ ಅಂತಾರ, ಹಿಂದೆ ಹೋಗೋಣ ನಾಲ್ಕು ನನ್ನ ಮಗ ಓದಂತಾರ.
ಅವ್ರ ತಾರೆ ನೀ ಎಲ್ಲಾತಿಯ ಶೆಟ್ಟಿ, ನಿನ್ನ ಬುದ್ಧಿ ನನಗೆ ಗೊತ್ತಿಲ್ಲನ?
ಅಲ್ಲ ಮಾತು ಹೇಳಕತ್ತೀನಿ ಹಂಗಂತಾರ.
ಬೇಯ್ತೇನ್ರಿ ಗೌಡ್ರ, ನಿನಗೆ ಬೇಯಂಗಾಗೈತೆ ಅಂತೇಳಿ ಮುಂದೆ ಬೇಯಿ, ಹಿಂದೆ ಗುಮ್ಮಾಕ್ ಹೋಗ್ಬೇಡ.
ಒಂದು ದಿವ್ಸರೇ ನಿಮಗೆ ಬಾಯಿಲೆ ಬೈದೀನಿ.
ಮತ್ತೆ ಎದರ್ಲಿ ಬೇಯ್ದೆ?
ಅಲ್ಲ ಬಾಯಿಲೆ ಬೈದೀನಿ ನಂದ.
ಹೋಗ್ಲಿ ಬಿಡ. ನಾ ಹೇಳಿದ ಕೆಲಸ ಏನ್ ಮಾಡಿದಿಲ್ಲ
ಯಾವಾದ್ರಿ
ನೆನಪಿಲ್ಲ ನಮಗನ ನಿನಗೆ?
ಹೇಳ್ದವ್ರು ನೀವು, ನಿಮಗೆ ನೆನಪಿಲ್ಲೇನು?
ಏ ನನಗೆ ನೆನಪೈತ ನಿನಗೆ ಕೇಳಾಕತ್ತಾನ, ಏನ್ ಮಾಡಿದೆ ನಾ ಹೇಳಿದ್ದೆ?
ಅದೇ ನೀವು ಏನು ಹೇಳಿರಂತ ನಿಮಗೆ ನೆನಪದ ಇಲ್ಲ.
ಅವ್ನು ಏನ್ ತಿಳಿತಾನೆ? ನಂಬರ್ ತೊಗೊಂಬಾ ಅಂತ ಹೇಳಿನಿಲ್ಲ?
ಅಯ್ಯೋ ಅಂಥವೆಲ್ಲ ಕೆಲಸ ಚುಟ್ಕಿ ಹೊಡ್ರ ಮಾಡಿರ್ತೀನಿ.
ಹೌದಾ? ಹ್ಮ್, ತಂದೇನ್ ನಂಬರ್ ಹೇಳ.
ತಂದಿನಲ್ಲ, ತಲೆಗೆ ಅದ ಕಂಪ್ಯೂಟರ್ ಮೈಂಡ್ ನಂದು.
ಏನ್ ನಂಬರ್ ತಲೆಯಾಗದಾವೇನ?
ಎರಡು ನಿಮಿಷನಾಗ ನಾಲ್ಕು ಫ್ಯಾಕ್ಟ್ರಿ ಲೆಕ್ಕ ಮಾಡಮ್ ಪಿಂಡ್ರಿ ಮಗನ.
ಹಾ, ಅದಕ್ಕತ್ತ ಇಟ್ಕೊಂಡಲ್ಲಿ ನಿನ್ನ.
ಹೊಡ್ಕೋರಿ ನಂಬರ್
ಏನು? ಹಾ ಹೇಳ.
ನೈನ್ ಸೆವೆನ್ ಫೋರ್ ಒನ್
ಹ್ಮ್ ಹ್ಮ್
ಎರಡು ಸಲ ಸಿಕ್ಸ್ ಒನ್ ಮತ್ತೆರಡು ಸಲ ಸಿಕ್ಸ್ ಏಟ್.
ಏ ಕನ್ನಡದಾಗ ಹೇಳೆ.
ಅದು ಕರೆ. ಇವನು ಅವನು ಹೆಬ್ಬಟ್ಟು ನನ್ನ ಮಗ ಇವ. ಬರೀ ಜಾಕೆಟ್ ಅದು ನೋಡಿದ್ರೆ ಅವನು ಅವನು ಎಂ ಬಿ ಬಿ ಎಸ್ ಆಗ್ಯಾನ ಅಂದಂಗ ಅದಾನ. ಇಂಥ ಬೆಕ್ಕ ಹೊಡೆ ನನ್ನ ಮಕ್ಕಳು ಗೌಡ್ರಾಗೆ ಹಿಂಗಾಗಿ ನಾವು ನಾವು
ಏ ಏನ್ ಗುಣಗುಣು ಆ ಕಡೆ ಹೇಳ, ನಂಬರ್ ಹೇಳ.
ಈ ಕಡೆ ಬೇರೆ ಹೇಳ್ರಿ. ಒಂಬತ್ತು ಏಳು ನಾಲ್ಕು ಒಂದು
ಹಾ ಹಾ
ಎರಡು ಸಲ ಆರು
ಹಾ ಏ ಸಲ?
ಎರಡು ಸಲ ಇಲ್ಲ ಒಂದು ನಾಲ್ಕು ಸಲ ಆರು ಒಯ್ಕೋ ತಗೋಲಕ್ಕ.
ಯಾರ ಸಲ ಹಾರದ? ನಂಬರ್ ಹೇಳಲಿ.
ಮತ್ತೆ ಎರಡು ಸಲ ಆರು ಬರೀ ಹಾರದ ನೆನಪಾತದಲ್ಲ.
ಆರ ನೋಡಪ್ಪ, ನಮ್ಮ ತಲೆಯಾಗ ಏನಿರ್ತತಿ
ನಿಮ್ಮ ವಯಸ್ಸಿನಾಗ ನಾ ಭಾಳ ಹರೀನ್ರಿ.
ಭಾಳ.
ಬಸ್ಸು ಗೊತ್ತದ ನೋಡ್ರಿ, ಕೇಳ್ರಿ. ಆರು ಯಾರೇ ಹಿಂಗಾಗಿನ್ನ
ಸಣ್ಣವಿದ್ದಾಗ ನಿನ್ನ ಕೈಯಾಗ ಜೋಪಾನಾಗ ನಾವು. ಆಯ್ತು, ಮುಂದೆ ಹೇಳ.
ಎರಡು ಸಲ ಆರು ಆಯ್ತು, ಮುಂದೆ ಒಂದು
ಹಾ ಆಗೈತಿ. ಹ್ಮ್
ಮತ್ತೆರಡು ಸಲ ಆರು.
ಎಷ್ಟು ಸಲ ಹಾರುದಲೆ?
ಹೈಬ್ರಿಡ್ ತಿಂದು ಒಂದು ಸಲ ಆಗಲ್ಲ ಬಿಡು ನಿನಗೆ.
ಕನ್ನಡದಾಗ ಕೇಳಿದ್ರೆ ಹಾರಂತಿ, ಇಂಗ್ಲೀಷ್ನ್ಯಾಗ ಕೇಳಿದ್ರೆ ಆರ್ ಆರ್.
ಆರ್ರಿ ಆರು. ಮುಂದೆ ಎಂಟು ಹೊಡ್ಕೋಯಪ್ಪ.
ಹಾ ಹೊಡೆದ. ಹಲೋ, ಕರ್ಮರಾಜನ ಮಾತಾಡೋದು. ನಾ ಶ್ರೀಕಾಂತ್ ಗೌಡ. ಊರಿಗೆ ಬಂದಿರಂತ ಸುದ್ದಿ ಗೊತ್ತಾಯ್ತು. ಹ್ಮ್, ಹೌದಾ? ಏನಿಲ್ಲ, ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿ ಬರಬೇಕು, ತಪ್ಪಿಸಬಾರ್ದು. ಹ್ಮ್, ಬರ್ತೀರಾ ತಾನೆ? ಹ್ಮ್, ಬರಲೇಬೇಕು, ತಪ್ಪಿಸಬಾರ್ದು. ಯಾಕಂದ್ರೆ ಈ ಗೌಡ ತಪ್ಪಿಸೋರಿಗೆ ಆಮಂತ್ರಣ ಕೊಡೋದಿಲ್ಲ. ಆದಷ್ಟು ಬೇಗ ಬನ್ನಿ.
ಯಾರು ರೇವಣ್ಣ ಭಾವಕಂಗ್ ಮಾಡಿದ್ರೇನು? ರೇವ್ ರೊಟ್ಟ ನಡ್ದದ ಅಲ್ಲಿ ಈಗ ಜೋರ.
ಒಟ್ಟು ಎಲ್ಲರದು ಭಾವು ಕಾಣಿಸೋದ.
ಚಲೋ ಚಲೋ ರೇವ್ ರೊಟ್ಟ ಅವರು.
ಬೇಟೆಗಾರ ಬೇಟೆನ ಹುಡ್ಕೊಂಡು ಹೋಗುವುದು ಸಹಜ, ಆದ್ರೆ ಬೇಟೆನೆ ಬೇಟೆಗಾರ ಹುಡ್ಕೊಂಡು ಬರೋದು ಈ ಶ್ರೀಕಾಂತ್ ಗೌಡನ ನಿಯಮ. ಕರಮರಾಜ, ನೀನು ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ, ನಿನ್ನ ಸ್ಥಿತಿ ಮಾಡಿಸ್ಕೊಳ್ಳಕ್ಕೆ. ಬಾ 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 ಮಾರ್ರಿ
ಮತ್ತೆ ಬರ್ಲಿ.
ಬಾ, ನಟ್ ಮುಂದಕ್ಕೆ ಬಾ, ಕಿವ್ಯಾಗ ಹೇಳ್ತಾನೆ. ದೂರ ನಿತ್ಯ ಅಂದ್ರೆ ಬಾವು ಕಾಣಿಸ್ತೀನಿ. ಬಿಟ್ಟಿ ಕೂಳಿಗೆ ಒಂದು ಆಳೆ ಕರೆಸಿದ್ಲೆ. ಗೌರೀಶ್ ಗೌರೀಶ್ ಹಾ ಪಾವು ಕಿಲೋ ಕಳ್ಸೋಗ.
ಪಾವ್ ಕಿಲೋ ಎದಕ್ರಿ ನೀರ್ ಬಿಡ್ತಾನತ್ರಿ ಅವ.
ಏ ಕೆಲಸ ಐತಿ ಇಲ್ಲಿ, ನೀರ್ ಬಿಡುದೈತಿ, ಅದು ಕಳ್ಸೋಗ. ಗೌರೀಶ, ಏ ಗೌರೀಶ, ಹೋಗ್ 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 ಹಂಗ ಹೋಗ. ಏ ಟೇಜ್ ಐತು ಇದು.
ಹೇಳ್ರಿಯಪ್ಪ, ನಮಸ್ಕಾರ ಹೇಳ್ರಿ.
ನಮಸ್ಕಾರ. ಏನ್ ಮಾಡತ್ತಿದಿ ಒಳಗ?
ಏನ್ ಇಲ್ರಿಯಪ್ಪ, ಈಗ ಹೊಲ ಕಡೆ ಹೋಗಿನ್ರಿ, ಎಲ್ಲಾ ದನಗಳು ತಂದು ಗುಟಕ ಕಟ್ಟಾತೀನ್ರಿ.
ಹಾ, ತಂದು ನನ್ನ ಕಾಲಿಗೆ ಕಟ್ಬಾರ್ದನ?
ಹೌದಲ್ಲ, ಮರ್ತಾ ಬಿಟ್ಟಿನಿ.
ಏ ಬರ ತಗೊಂಡ್ ಬಾ ನಾನು ಹೊಂಟ.
ಮತ್ ನೀವು ಅಂದ್ರಲೇ
ನೀವೇನದ್ರಿ ನನ್ನ ಮನ್ಯಾಗ ಮೂರ್ನಾಲ್ಕು ಮಂದಿ ಎತ್ತಿದ ಕೈ ಮಕ್ಕಳು ನೋಡಿ. ಓ ಹಾ, ಒಟ್ರು ಬೆಕ್ಕಿಗೆ ಬೆದಿ ಕಲ್ಸೋ ಮಕ್ಕಳು ಅದ್ರಿ.
ಬೀಜ ಇದ್ದಂಗ ಬೆಳಿ.
ಮತ್ತೆ ಬರ್ತಿರೋ ಅನ್ನೋದು ಬ್ಯಾರೇನ. ಬಾಯ್ಲಿ,
ಹೇಳ್ರಿ.
ನಮ್ಮ ಮನೆಗೆ ಕರ್ಮರಾಜ ಅಥವಾ ಒಬ್ಬ ಅತಿಥಿ ಬರ್ತಾನ. ನಾ
ಬಂದಂದ್ರ ಅವ್ನು ಸಣ್ಣನೆ ಕೋದ.
ಏ ಜ್ಯೂಸ್ ಮಾಡ್ಕೊಂಡ್ ಕುಡಿದಲ್ಲೇ ಅತಿಥಿ.
ಓಹೋ ತಿಥಿ.
ಹಾ ಅತಿಥಿ ಬರ್ತಾನ, ಅವಾಗ ಬರೋಣ ಒಂದ್ ಚೇರ್ ಹಾಕ್.
ಹಾ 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 ರೀ. ಚೇರ್ ಮತ್ರಿ?
ಹ್ಮ್ ಚಾ ವ್ಯವಸ್ಥೆ ಮಾಡು, ನೀರ್ ವ್ಯವಸ್ಥೆ ಮಾಡು.
ಹ್ಞೂ ಮತ್ರಿ? ಯವ್ನವ ಅಲ್ಲಿ ಇವು ಮೂರು ನಾನ ಮಾಡ್ಬೇಕೇನು?
ಹ್ಮ್ ಇಲ್ಲ ಮುಂದೆ ಕೂತಾರ ಒಂದ್ ಸಣ್ಣ ಸಣ್ಣ ಹುಡುಗರು ಒಂದ್ ನಾಲ್ಕು ಮಂದಿನ ಕರ್ಕೋ ನೋಡಲ್ಲಿ, ನಾನು ಬರ್ತೇನತ್ತ.
ಅವ್ರು ನಮ್ಮ ದೋಸ್ತ ಬರ್ತಾರೆ.
ನಿಮ್ ದೋಸ್ತರದಲ್ಲ ಬಂದ ಮೇಲೆ ಕರಿ ನಾನು. ಹಾ
ಏ ಕರಿತೀನಿ ಯಾವಲ್ಲ ಎಲ್ಲ ಬರಬರಿ ಮಾಡ್ತ ನಡ್ರಿ. ಏ ವ್ಯವಸ್ಥೆ ಮಾಡ್ತ ಬಂದ್ರೆ ಬರ್ಲಿ, ಒಂದ್ ಕೈ ನೋಡೇ ಬರ್ತಾವ.
ಬರೋಬ್ಬರಿ ವ್ಯವಸ್ಥೆ ಮಾಡ್ತಿಯಲ್ಲ?
ಎಲ್ಲಿದಾವ ಯಾವ ಬರ್ತಾವ?
पुष्पराज, मैं झुकेगा नहीं साला।
ಯವ್ವ, ಇದು ಅಂಜೆ ಬಿದ್ದಿತ್ತ.
ಅಲ್ಲ ಅದು ಏನ್ ಮಾಡ್ಲಿ ಅದು?
ಪುತು ಪುತ ಪುತು ಪುತ.
ಆ ಶಿವ ಶಿವ, ಇಂಥ ಶಬ್ದವನ್ನು ಕೇಳಲು ಕಿವಿಗೆ ತೂತನ್ನು ಇಟ್ಟಿದ್ಯಾ ಭಗವಂತ? ಅಲ್ಲಲೇ ಆ ನಿನ್ನ ಯಾನಿಗ್ಯಾಗ ಸರಸ್ವತಿ ಬಂದು ಪೂಜೆ ಮಾಡ್ಯಾಳನು.
ಹ್ಮ್, ನೀ ಬಂದು ದನ ಬಿದ್ದ ಬಾ. ಏ ಅದು ಪುತ್ಪಲಾಯ್.
ಏನಂದೆ ಅದು? ಏಲೇ ಪುತ್ಪಲಾಜ ಅಲ್ಲಲೇ ಅದ ಪುಷ್ಪ.
ಹಾ ಹಾ ಪುತ್ಪಲಾಯ್.
ಹೊಯ್ಕೋರಿನ ಪುಷ್ಪ ಅಲೇ.
ನಂದು ನೀನು ಬಾಗಿದ್ರೆ ತೋಕಿದ್ ಬಿಲ್ಲ
ಏನದ ಹಿಂಗ ಇರ್ಲಿ, ನೀ ಪುಷ್ಪ ಆದ್ರ ನಾ ಕ್ರಾಂತಿ.
ನಾಲಿಗೆ. ನೀನು ಕಾಂತಿ ಆದ್ರೆ ನಾನು ಆದ ಮಗ,
ಯಾರ ಮಗ?
ನಮ್ಮ ಅಪ್ಪನ ಮಗ. ಯಾದ ಮಗ ಅಂತ ಇದೀ ಊದ ಮಗ.
ಓ ನಮಸ್ಕಾರ ಊರ್ ಮಗಗ.
ಏ ಬರ ಎತ್ತು ಬಾದಿ ಕತ್ತಿತ ನಮ್ಮ ಮಾವ ಮನಿ ಐದು ಹೊತ್ತಕ್ಕೊಮ್ಮೆ ದುಮ್ಮಿ ದುಮ್ಮಿ ಬಾದಿ ದೊಡ್ಡ ಮಾದಿ ತಂದು ಓದಿದ.
ಮಾವ
ಓ ಬಾದಿ ಐತಿಪ್ಪ ಮನಿ. ಓ ಅವತ್ತು ಹೊರಗಿನ ಪತ್ತದ ದಾಕೆ ಮತ್ತಾನ ಬಾರಿ.
ಇವ್ ಇಟ್ಟೆಲ್ಲ ಮಾತಾಡಕತ್ತಾನಂದ್ರ ನಮ್ಮ ಗೌಡ್ ಹೇಳಿದ ಕರ್ಮರಾಜ್ ಜೀವನ ಇರ್ಬೇಕು. ಹಾ ಇವಂಗ ಮೂರು ಮಾಡೇ ಬಿಡುದು. ಏ ನೀ ಏನು ಅನ್ಸ್ಬೇಡ, ನಮ್ಮ ಗೌಡ್ರು ಎಲ್ಲ ಹೇಳ್ಯಾರ ಕರ್ಮರಾಜ್ ಬರ್ತಾನ, ಅವಂಗ ಮೂರು ಎಲ್ಲ ಮಾಡ್ತೇನೆ ನಾ ಮಾಡ್ತೇನೆ ಬಾ ನೀ.
ಏನು ಯಾ ಯಾ ನೀನು ಕೊಡ್ಲೆ ಎಂತ ಊಟ ಅಂತ ಬಿದ್ದಿದೆ ನೀನು ಕೊಡುವ.
ಏ ಕುಂಡ್ರು ಅಲ್ಲಿ ಕುಂಡ್ರು.
ನಮಸ್ಕಾರ,
ಆಶೀರ್ವಾದ.
ನಾನ್ ಕರ್ಮರಾಜ್ ಅಂತ.
ಏ ಮರ ನೀ ಕರ್ಮರಾಜ ಇರ್ದ ಏನು ಇವನು ಕರ್ಮರಾಜ ಮತ್ತ ಅವನು ಕರ್ಮರಾಜ್. ಏ ನೀವು ಒಟ್ಟಾರೆ ಎಷ್ಟು ಮಂದಿ ಇದ್ರಿ ಕರ್ಮರಾಜ್, ಒಂದು ಟಮ್ ಟಮ್ ತುಂಬ್ಕೊ ಬಂದ ಬಿಡ್ಲಿ.
ಹೇಯ್, ನಿಮ್ ಗೌಡ್ರು ಫೋನ್ ಮಾಡಿ ಬಾ ಅಂತ ಹೇಳ್ಯಾರ.
ಏ ಮಾರಾಯ, ನಮ್ ಗೌಡ್ರ ಕೆಲಸ ಇರಂಗಿಲ್ಲ, ಫೋನ್ ಕೈಗಿತ್ತ ಯಾರಿಗೆ ಹಚ್ಕೋದ್ ಕುಂಡಿರ್ತಾನ ಅವ. ಅವ್ನ್ ಏನ್ ಕೇಳ್ತಿ, ಹಂಗ ಬಂದ ಹೊಡ್ದ್ರ ಫೋನ್ ಹಚ್ತಾನ ಬಂದ ಕರ್ಮ ಕರ್ಮರಾಜ ಅಂತ.
ಗೌಡ್ರ ಕರಿ.
ಏ ಎಲ್ಲಿಗ ಹೋಗ.
ಈ ಟಚ್ಚಲ್ಲಿ ಏನೋ ಇದೆ.
ನಾ ಏನ್ ಹೇಳಿ ನೀವು?
ಏನ್ ಹೇಳಿರಿ?
ನಮ್ಮ ಮನೆಗೆ ಅತಿಥಿ ಬರ್ತಾರು, ಚೇರ್ ಹಾಕು ವ್ಯವಸ್ಥೆ ಮಾಡತ್ ಹೇಳಿನಿಲ್ಲ.
ಮಾಡಿಲ್ಲ.
ಎಲ್ಲಿ ಮಾಡಿ?
ಅಲ್ಲಿ ಕೂತ ನೋಡ್ರಿ.
ಇದ್ಯಾವ್ದಲೇ ಬದಾಮಿ ಮಂಗ್ಯ?
ಏನು ಈ ಮಂಗೆ ಮಗ ನಿಮಗೂ ಗೊತ್ತಿಲ್ಲ?
ಗೊತ್ತಿಲ್ಲ.
ಅಲ್ಲ ನೋನು ಅವ್ ಬಂದಾಗ ಪುತ್ತು ಪುತ್ತು ಮಾಡ್ದಾಗ ಗೊತ್ತಾಗ್ಬೇಕಾಗಿತ್ತು ನನಗೆ. ಏ ನೀನ್ ಹೆರದವಳ
ಅಲ್ಲಲ್ಲೇ ಬರುತ್ತಾನ ಕುಂಡ್ಸೋದು ಕುಂಡ್ಸಿ ಮಾತು ಬಡಿಲಕ್ ಹೋಕಿ.
ಹೌದಲ್ಲ?
ಹಾ ಬಾರೋ, ಏ ಬಾರಪ್ಪ.
ಹ್ಮ್.
ಯಾರಪ್ಪ ನೀನು?
ಯಾವ ನೀ?
ನಾ ಮದ ಬದ್ಯಾಕ ಬತ್ತಾನಲ್ಲ ನಾ ಮಾಮ ಗೊತ್ತಾಗಲಿಲ್ಲ.
ಏ ಕೇಳತ್ ಗಪ್ಲೆ. ಯಾರು?
ಅದೀವ
ಏ ಬರ್ರಿ, ಸ್ವಚ್ಛ ಮಾಡ್ತೇನೆ ಬಾ, ಎಲ್ಲ ಸ್ವಚ್ಛ ಮಾಡ್ತೇನೆ ಬಾ.
ಅದ ಮಾಮ ನಿನ್ನ ಅಲಿಯ ಅಲಿಯ
ತಂಗಿ ಮಗ ತಂಗಿ ಮಗ
ಓ ಹರಿಬಾಬು. ಏ ಸಣ್ಣವಿದ್ದಾಗ ನೋಡಿದ್ನಿ.
ಈಗ ದೊಡ್ಡವಾಗಿಲ್ಲ ನಮ್ಮ ಎಲ್ಲ ಬಂದವ.
ಎಲ್ಲ ಬಂದವ ದೊಡ್ಡವಾಗಿ ಈಗ ಅಡ್ಡ ಮೀಸಿ ಬಂದವ.
ಅಲ್ಲ ಗದ್ದಾಮಿತಿ ಬಂದ ಮಾಮ.
ಹ್ಮ್ ಹಾ ಅಕ್ಕ ಆರಾಮದಳಿಲ್ಲ?
ಆಕಿದೇನ್ ಕೇಳ್ತಿ ಮಾಮ ತುದ್ದಿ?
ಹಾ
ಮಗ ದೊಡ್ಡವಾಗ್ಯಾನ, ಮದ್ವಿ ಮಾಡ್ಬೇಕಂದ್ರೆ ತಿಂತೀನಿ ಇಲ್ಲ ಮಮ್ಮ. ಅಗದಿ ಊಟ ಮಾತಲ್ಲ, ಕತ್ತಿ ಮ್ಯಾಗ ಕುಂದತ್ತಲ್ಲ, ಕಲ್ಲವ್ ನಿಂಗಾತು ಮಲ್ಲವ್ ನಿಂಗಾತಂದು ಬರೇ ಮಂದಿ ತಿಂತೀನಿ ಮಾತಲ್ಲ. ಮಗ ದೊಡ್ಡವಾಗ್ಯಾನ, ಮದ್ವಿ ಮಾಡ್ಬೇಕಂದ್ರೆ ತಿಂತೀನಿ ಇಲ್ಲ ಮಮ್ಮ.
ನಾ ಅದನ್ನಲ್ಲೋ ನಿಮ್ಮ
ಅದಕ್ಕ ನೀ ಎದೆ ಅಂತಂದ
ಗಡ್ಡ ಕೈಗೆ ಸಿಗೋಲ್ಲೋ, ನಾ ಮದುವೆ ಮಾಡಿಸ್ತೀನಲ್ಲ.
ಅದಕ್ಕೆ ನೀ ಎದೆ ತಂದು ಒಪ್ಪಾರಿ ಬತ್ತಾರ ಕೊತ್ ನಿನ್ ಕದೆ ಕರಿತಿ ಬಿತ್ತಲ್ಲ ಮಮ್ಮ. ಒಲಿ ಬಿದ ಮಮ್ಮ, ತಿಲಿಪಿ ಏನ್ ಮಾಡಕತ್ತಲ್ಲ
ಮಾಮ ಇವ್ದ್ಯಾದ ಬದನಲ್ಲಿ ಹಾಕೋದು?
ಏ ನಮ್ಮ ಮನೆ ಅತಿಥಿ ಅವರು.
ಅತಿಥಿ ಹೇತು ಭವ.
ಏ
ಅಲ್ಲ ಮಮ್ಮ.
ಏನು ನಿನ್ನ ಬಾಯಿ ಬಾಯಿನ ಸುದ್ದಿಲ್ಲಲ್ಲ.
ನಂದು ನೀನು ನಂದು ನೀನು ಬಾಯಾಗಿದ್ರತ ಅದಕ್ಕೆ ಬಿದ ಮಮ್ಮ.
ಏನದ ನಿನ್ನ ಬಾಯಾಗಿರ್ಲಿಲ್ಲ.
ನಾಲಿಗಿ
ಆ ಒಲಿ ಬಿದ ಮಮ್ಮ.
ಹೋಗ್ಲಿ ಬಿಡ, ದೂರಿಂದ ಬಂದಿ ಬೇಸತ್ತ ಬಂದಿರ್ಬೇಕು. ಒಳಗೆ ಹೋಗಿ ಸ್ನಾನ ಮಾಡಿ ಊಟ ಮಾಡು.
ಮಾಮ. ಈ ಸ್ಥಾನ ಅಂದ್ರೆ ಏನು?
ಸ್ನಾನ ಅಂದ್ರೆ ಗೊತ್ತಿಲ್ಲ?
ಇಲ್ಲ.
ಏ ಜಳಕಲೇ ಕೇಳಲ್ಲಿ ಅಣ್ಣಗಳು ಕೇಳ್ತಾರ ನೋಡು. ಸ್ನಾನ ಅಂದ್ರೆ ಕೇಳ ನೋಡಲ್ಲಿ ಜಳಕತ್.
ಏನೋ ಮದ ತನ್ನದಾಗಿ ನೀವು ಬುದ್ಧಿ ಇಲ್ಲ ಏನು ಮಮ್ಮ? ಇದು ದೊಡ್ಡಮ್ಮ ನಿನಗೂ ಬುದ್ಧಿ ಇಲ್ಲ.
ಯಾಕೋ ಏನಾತ?
ದಿವ್ತ ದಿನಕ ಯಾರೇ ದಳಕ ಮಾತಾಡೋನು? ದಿವ್ತ ದಿವ್ತ ದಳಕ ಮಾತಬಾರ್ದು ಮಾಮ.
ಯಾಕ ನಿಮ್ಮ ಊರಾಗ ನೀರಿಲ್ಲೇನೆ?
ಹಂಗಲ್ಲ ಮಾಮ,
ಹಾ
ದಿವ್ಸ ದಿವ್ಸ ದಳಕ ಮಾತ್ಕೊಂಡ್ರೆ
ಹ್ಮ್
ತಾಬಾನತಿ ತೊಗಲೆಲ್ಲ ತಮದ್ ಹೋಗುತ್ತ.
ಓ ಹೋ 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 ದಿವ್ಸ ದಿವ್ಸ ತಿಕ್ಕೊಂಡು ತಿಕ್ಕೊಂಡು ಸಾಬಾನ್ ಹಚ್ಚಿದ್ರೆ ತೊಗಲು ಸಮುದ್ ಹೋಕತಿ.
ತಮದೋಗತ್ತೆ, ಮೂಲದಾಗತ್ತ.
ದಿನ ತೊಕ್ಕೊಂಡ್ರೆ ಎಲ್ಲಿ ಅವಲಿ ನೀ? ಹೋಗ
ಒಲಿ ಬಿದ ಮಮ್ಮ. ತಿಲಿಪ್ ಏನ್ ಮಾಡಕತ್ತಲ್ಲ?
ಒಳಗದಾಳ ಹೋಗ.
ಅದ ಏನ್ ಮಾಡಕತ್ತಲ್ಲ ಮಮ್ಮ ತಿಲಿಪ್?
ಅಂಡ್ಯಾಳ ಆಮೆ ಹೇಳಿದ್ರೆ ತಿಳ್ಕೊಳಂಗಿಲ್ಲನೆ.
ಕಾಗಿ ಕಾಗಿ ಕಾವು ಯಾರು ಬಂದದ ಹೂವ? ಮಾಮ ಬಂದ ಹೂವ. ಹಾ ಹಂದೇದಂತ ಇದು ನೀನು ತುತ್ತು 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 ತುತ್ತುರಿ ತುರ್ತುರಿ ತಂದ ನಾವು.
ಏ ನೋಡಿ ಕಾಮರಾಜ, ಆ ಪೆದ್ದನ ಗುಗ್ಗಿನಲ್ಲಿ ನಿಮ್ಮನ್ನು ಮಾತಾಡಿಸೋದೇ ಬಿಟ್ಬಿಟ್ಟೆ. ಮತ್ತೆ ಚೆನ್ನಾಗಿದ್ರಲ್ಲ?
ನೀವು ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ. ನಮ್ಮ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿದ್ದೆ. ಗೌರೀಶ ಬರಲಿ,
ಓರೇಪ್ಪ.
ನಮ್ಮ ಮನೆ ಅತಿಥಿ ಅವರು.
ಹಾ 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 ರೀ.
ಗೊತ್ತೈತಿಲ್ಲ ನಿನಗೆ?
ಏ ಎಲ್ಲ ಬರೋಬ್ರು ಮಾಡ್ತೀನಿ, ನೀವು ಐದು ನಿಮಿಷ ಹೋಗ್ಬರ್ರಿ ನೀವು.
ಕಾರ್ಯಕ್ರಮ ಇದ್ದದ್ದು ಗೊತ್ತೈತಿಲ್ಲ?
ಎಲ್ಲ ವ್ಯವಸ್ಥೆ ಮಾಡ್ತೀನಿ, ಹೋಗ್ಬರ್ರಿ ನೀವು.
ಅವ್ರಿಗೆ ವ್ಯವಸ್ಥೆ ಮಾಡು.
ಹಾಂ ಹೋಗ್ಬರ್ರಿ ಹೋಗ್ಬರ್ರಿ ನೀವು. ಮುಗೀತು. ಇಟ್ಟೋತನ ಆ ಮಂಗ್ಯಾನ ಮಗಂದ ಆತು, ಇಂದು ಜೀವನ ಚಾಲೋ ಇನ್ನು. ಕುಂಡ್ರ ಒಳ್ಳೆ ಗಂಟೆ ಬೀಳ್ತೀರಿ ನಮ್ಮ ಪಾಲಿಗೆ, ಕಮ್ಮಗ ಇರಕ ಬಿಡುದಿಲ್ಲ. ಕುಂಡ್ರ
ಹಿಂಗ
ಅದಕ್ಕೇನಾಗೈತಿ?
ಏಯ್ ಸೀದಾ ಹಾಕ.
ಐತಿ ಆಮ್ಲೆ ಕುಂಡ್ರ.
ಏಯ್ ಚಂದಗ ಹಾಕೋ.
ಏ ಬಾರ್ಲೆ, ಇಲ್ಲಿ ನಾಲ್ಕು ಮೂಲಿದಾವ್, ನೀ ಯಾವ ಮೂಲಿಗೆ ಆಗೋಯ್ತು ಅಲ್ಲಿ ಕುಂಡ್ರ. ನಾಲ್ಕು ಮೂಲಿಗೆ ಆಮಲಿಗೆ ಸೆಂಟರ್ದಾಗ ಕುಂಡ್ರು, ಮಂಗ್ಯ ಸಾತೇಳಿ ಎಲ್ಲ ಕುಂಡ್ರು ಆಯರಿ ಎತ್ತು.
ಏಯ್
ಏನ
ನಾ ಈ ಮನೆಯ ಅತಿಥಿ.
ಆಕಿ ನನ್ನ ಕೈ ಆಗ್ತೈತಿ. ಹೌದು, ಇಟ್ಟೆಲ್ಲ ಮಾತಾಡ್ತಿ, ನೀ ಸಾಲಿರಿ ಎಟ್ಟು ಕಲ್ತಿ?
ಡಿಗ್ರಿ
ಡಿಗ್ರಿ ಅಂದ್ರೆ?
M B B S.
ಹೋ ಎಮ್ಮಿ ಬೋಳಸ್.
ಏಯ್ ಎಮ್ ಇ ಬೋಳಸಲ್ಲ, ಎಂ ಬಿ ಬಿ ಎಸ್.
ಹ ಮತ್ತೆ ನಾನು ಇನ್ಕ ಅದನ್ನ ಹೊಯ್ಕೊನಿ ಎಮ್ಮಿ ಬೋಳಸ್
ಏಯ್ ಡಾಕ್ಟ್ರು
ಡಾಕ್ಟ್ರ್. ಇದ್ಯಾವ್ದು ಡಾಕ್ಟ್ರ್? ಏ ಪರ್ಸೆಂಟ್ ಮಾರಿ ನೆಟ್ ಕುರ್ಚಿ ಮೇಲೆ ಕುಂಟಾಕ್ ಬರುವ ಡಾಕ್ಟರ್ ಅತ್ತ.
ನೀ ಕೂತ್ ತೋರ್ಸ್ ನೋಡೋಣ.
ಅದೇನ್ ದೊಡ್ಡ ನೋಡು, ದನ ಕೈ ಮನುಷ್ಯನ ಹೆಂಗ್ ಕುಂಡ್ ತೋರ್ಸು ನೋಡ.
ಏನು ಹೇಳಿದ್ ನೀನು?
ಏನ ಅದು ಚೇರ್ ಹೊಲಸಾಗಿತ್ರೆ ಅದಕ್ಕ ವರ್ಷಾತೇನ್ರಿ.
ಏನು ಮಾಡತ್ತಿದ್ದೆ ಅಲ್ಲಿ? ಹಾ ಕೂತ
ಹ್ಞೂ ಅಂದ್ರೆ ಈಗಿದ್ರ ಕಂಫರ್ಟ್ ಹಾಕೇನ್ರಿ ಹೊಲಸಾಕತ್ತೆ ಅಂತೇಳಿ.
ಕಂಪಟ್ ಹಾಕಿದ್ದತ್, ಅದರಲ್ಲಿ ವರ್ಷದ್ರ ಕಂಪಟ್ ಹಾಕಿದ್ದು ಹಸನಾಗತ್ತೆ ಅದು.
ಹ್ಞೂ ಅದಕ್ಕೆ ರೀ.
ಹಾ ಹೋಲಿ ಬಾಯ್ಲಿ ಒಳಗೆ ತಂಗಿದಾಳ, ಒಂದು ಬಿಸಿ ಬಿಸಿ ಒಂದು ಕಪ್ ಚಾ ಮಾಡ್ಕೊಂಬ ಹೋಗು.
ಹ್ಞೂ ಏನ್ ಹೇಳ್ರಿ? ಹಾ ತಂಗಿದಾಳು ರೀ, ಹೋಗ್ರಿಪ್ಪ. ನನಗೆ ಯಾಕೆ ಚಾ? ನಾ ಚಾ ಕುಡಿಯಂಗಿಲ್ಲ ಬಿಟ್ಟು ಈಗ ಒಂದ್ ತಿಂಗಳ ಚಾ ಬಿಟ್ಟು ಅಲ್ಲಿ ಬರೇ ಅಲ್ಲಿ.
ಏ ನಿನಗಲ್ಲ
ಯಾವಂಗೋಲೆ ಆಯ್ತಲ್ಲೇ.
ಗೌಡ್ರ, ನಿಮ್ಗೊಬ್ಬರು ತಂಗಿ ಇದಾರ?
ಅದಾಳ್ರಿ.
ಅವಳ ಹೆಸರು?
ಶಿಲ್ಪ ಅಂತ.
ಶಿಲ್ಪ ನೋಡಕ್ ಭಾಳ ಚಂದ ಅದಾಳನ್ರಿ?
ಹಾ ಅದಾಳ್ರಿ, ನನಗತೆ ಒಂದು ರಾಸ್ ಅದಾಳ್ರಿ. ನಾವು ಮಂದಿ ಮನೆಗೆ ಹೊಕ್ಕಿವು, ಇಟ್ಟೆಲ್ಲ ತಳ ಕೈ ಹಾಕಿ ಕೇಳಂಗಿಲ್ಲ. ಚಾ ಮಾಡಿದ್ರೆ ಚಾ ಕುಡಿತೀವಿ, ಉಪ್ಪಿಟ್ಟು ಮಾಡಿದ್ರೆ ಮುಚ್ಕೊಂಡು ತಿಂದು ಎದ್ದು ಬರ್ತೀವಿ. ಹೇಳೋರ್ಗತೆ ದಪ್ತರ್ ತಗೊಂಡು ಕುಂಡ್ರಂಗಿಲ್ಲ ವಂಶಾವಳಿ ಎಲ್ಲ ಹೇಳಕ್.
ಸುಮ್ ಮಾತಿಗೆ ಏನ್ ಹೇಳ್ರಿ.
ನಾನು ಮಾತಿಗೆ ಹೇಳಿನಲ್ರಿ, ತಗದಾಳ ಹಂಗ ನೋಡ ಗತ್ತ. ಗೌರೀಶ, ಏ ಗೌರೀಶ,
ಅಪರ ಗಾತ ಆತ ಗಾತ ಆತ. ಪಟ್ಟ ನಿಮ್ಮ ಹಿರಿಯಾರು ಬೀಗರು ಬೀಜರು ಮಂದಿ ಮಕ್ಕಳು ಎಲ್ಲ ಕರೆಸಿಬಿಡ್ರಿ, ಅವ್ರೊಟ್ಟು ನೋಡಿಬಿಡ್ಲಿ.
ಏ ಏನಾತು?
ಏ ಗಾತ ಆತ, ಪಟ್ ಪಟ್ ಫೋನ್ ಹಚ್ಚಿಬಿಡ್ರಿ.
ಏ ಏನಾತು ಲೇ?
ಏನಿಲ್ರಿ, ನೀವು ಅದೇ ಚಾ ಮಾಡ್ಕೊಂಬ ಅಂದ್ರಲ್ಲ, ಹೋಗಿ ಗ್ಯಾಸ್ ಮುಂದೆ ನಿಂತೀನ್ರ, ಗ್ಯಾಸ್ ಖಾಲಿ ಆತು.
ಹಾ ಹಾ ಏ ಒಂದು ನಾಲ್ಕು ಮಂದಿ ಸತ್ತ ರೇಂಜಿಗೆ ಹೇಳ್ತಿಲ್ಲಲೇ, ನಾವು ಗ್ಯಾಸ್ ಖಾಲಿ ಆಗತ್ತ ಸರಳ ಹೇಳ.
ಏ ಮತ್ತು ಮನ್ಯಾಗ ಅತಿಥಿ ಬಂದಾರ, ಅವ್ರ ಮುಂದೆ ಹೆಂಗೆ ಹೇಳುದ್ರಿ? ಅದಕ್ಕೆ ಹಿಂಗೆ ನಾನು
ಹ್ಮ್ ಮತ್ತೇನ್ ಮಾಡಿದಿ?
ಹಾ ಕೇಳಿನನ್ರಿ, ಹಳಿ ಸ್ಟೋ ಇತ್ರ ಪಟಕ್ನ ತೆಗದ್ ಪಕ್ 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 ಹೊಡೆದ ಕುಕ್ಕೊತ್ತ ಚಾ ರೆಡಿನ?
ಹ್ಮ್ ಹ್ಮ್
ಹಾ ಅಮರ ಚಾ ರಾಡಿ.
ಅಣ್ಣ ಕಾಫಿ.
ನನಗಲ್ಲಮ್ಮ,
ಹೇ ನನಗೂ ಅಲ್ರಿ, ನಾ ಚಾ ಕುಡಿಯಂಗಿಲ್ಲ ಈಗ, ಓನ್ಲಿ ಬರ್ಮಿಟ.
ಮತ್ತೆ ಯಾರ್ಗಣ್ಣ?
ನಾ ಹೇಳಕತ್ತನ ಇಲ್ಲಿ ಅವ್ರಿಗಮ್ಮ.
ಏ ಚಾ ಕುಡ್ತಕ ಕೊಟ್ಟ ಚಪ್ಪಲಿ ಹೊಡ್ಕೋತಾನಲ್ಲ.
ಅವ ಹಂಗಡ್ರಿ ಅವ.
ಗೌರೀಶ, ಚಾ ಸೂಪರ್ ಆಗಿದೆ, ಬೊಂಬಾಟ್, ಫ್ಯಾಂಟಾಸ್ಟಿಕ್.
ಮತ್ತ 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 ಯಪ್ಪ, ಆ ಗುಡ್ಯಾನ ಹನುಮಪ್ಪ ನೋಡ್ಯಾನ, ಒಂದ್ ಕೊಟ್ರ ಹಂಗಾಗಿ ಹನುಮಪ್ಪ ಗತ್ತನ.
ಯಾಕೋ?
ಅಲ್ಲ, ಸುಮ್ಮ ಯಾರ ಮನೆಗೆ ಹೋದಾಗ ಚಾ ಕೊಟ್ರೆ ಕುಡುದು ಇಲ್ಲ ಅಂದ್ರೆ ಒಪ್ಪತ್ತೈತೆ ಹಂಗ ಹೋಗುದಪ್ಪ. ಅದು ಬಿಟ್ಟು ಚಾ ಬಂಬಾಟೈತಿ ಗಿಂಬಾಟೈತಿ ಹಂಗೈತಿ ಹೆಂಗೈತಿ ಅಂದ್ರ ಕೆಸಬಾಯ್ ಕೆಸಬಾಯ್.
ಏಯ್ ಇಂದ್ರ, ಇದನ್ನ ಶಿಲ್ಪ ಅವ್ರು ಮಾಡಿದಲ್ಲ,
ಇಲ್ಲ ಅವ್ರ ಆಯ್ ಮಾಡಿದ್ದ ಅಲ್ಲಿ ಅಂದ್ರ ಆಯ್ಗಳು ಮಾಡಿದ ಆಗಿ ಬರಲ್ಲ ನಿಮಗ.
ಒಟ್ಟ ಆಗಿ ಬರಲ್ಲ ನಂಗೆ, ಒಟ್ಟ ಆಗಿ ಬರಂಗಿಲ್ಲ.
ಹೌದು ಮಗನ, ಅದ್ರಲ್ಲ ಕುಳ ಇದು.
ಶಿಲ್ಪ ಅವ್ರು ಮಾಡಿದಿಲ್ಲ
ಹಾ ಅವರ ಮಾಡಿದ್ದ.
ಮತ್ತೆ ಎಲ್ರ.
ಗೌರೀಚ,
ಓಯಪ್ಪ ಬಾ ಬಾರಿ ಬಾ ಬಾ, ನೀನು ಬನ್ನಿ ಬಾ.
ಇವ್ರೇನ್ ತಾಪಿ ತುದ್ಯಾಕತ್ತದ ಏನ್ ಬತ್ತ ತೀಪಾಕತ್ತದ?
ಏನೇ ಅವ್ರ ಕಾಪಿನೇ ಕೊಡಲಿ ಬಟ್ಟದ ಚಿಪುಲಿ, ನಿನಗೇನು ಮಾಡುದು? ಗೌಡ್ರಿ ಏನ್ ಹೇಳ್ರಿ ನಿನಗ?
ತುಂಬ ತುಂದುರ ತಿಳಿಯಾರ.
ಹಾ ಅತ್ತ ತುಂಬು ಕುಂದದ ಬಂದಿಲ್ಲ ಬಾಜೆ ಬಾಯ್.
ನಾನು ತುಂಬ ತುಂದ್ರಕ ಕರ್ತೀರಿ, ಎಲ್ಲಿದೆ ಇಲ್ಲಿತ್ತಲ್ಲ ನಾವಲ್ಲಿ ಬಂದೆವ ಅಲಕತ್ತದ ಅಂದಿ.
ಹೇಯ್ ಏನಂದಿ?
ಇವನಿಗೆಲ್ಲ
ಅದ ಏನಂದಿ?
ನಾವಲ್ಲೇ ಬಂದೆವು ಅಲ್ಕತ್ತ ತಂದಿ ಅಂತಂದೆ.
ಅವಂಗಂದಲ್ಲಿ ಉಳಿದೆ, ನನಗಂದಿದ್ರೆ ಕಟ್ಟ ಮಾಡ್ತಿದ್ದೆ.
ಹಂಗಾದ್ರೆ ನಿನಗೂ ಬಾದು ಬಾದು
ಏ ಬಾರ,
ಮನೆಗೆ ಬಂದ ಅತಿಥಿಗಳನ್ನ ವ್ಯವಸ್ಥೆ ಮಾಡ್ಲಿಕ್ಕೆ ನಿನಗೆ ತಿಂದು ಕೂಳ್ ಕರಗಂಗಿಲ್ಲನ?
ಏ ನಮ್ ಕಡೆ ಏನ್ರಿ ಅಪ್ಪರ, ಅವ್ರೇನಂದ್ರು ಯಾವ್ದು ಮೀಟಿಂಗ್ ಐತೆ ಅಂದ್ರಪ್ಪ.
ಹೇಯ್ ನಾ ಮೀಟಿಂಗ್ ಐತೈತಿ ಏನಿ?
ಅದ ಅದ ಅಂದ್ರೆ ಎಮ್ಮೆ ಬೋನಸ್.
ಗೌರೀಶ, ಚಾ ಕುಡಿಯಲ್ಲ ಹಿಂಗ್ಯಾಕೆ ಮಾಡಾಕತ್ತೀರಿ?
ಓರಿಯಪ್ಪ. ಏ ಹಂಗಾರಿಯಪ್ಪ, ಅವೇನ್ರಿ ಮತ್ತೆ ಬಂದ್ ಸುಮ್ ಚಾ ಕುಡ್ದು ಸುಮ್ಮ ಹೋಗ್ಬೇಕಿಲ್ಲ, ಹಂಗಾತ ಹಿಂಗಾತ ಸಿಟ್ಟು ಬರ್ತದ ಮನುಷ್ಯ ನಮಗ.
ಹಾ, ನಾ ಅದ ಬಂದು ನೋಡಿ ಹೋಗಿ ನಮ್ಮೀಗ.
ನೋಡಿರ್ಲ
ಹಾ, ಅಂದ್ರೆ ಒಟ್ಟು ಕಳಿಸ್ಲಾಕ ನಿತ್ಯ ಅವನ.
ಮತ್ತ ಅವ್ರು ಅಂದ್ರಪ್ಪ ಮೀಟಿಂಗ್ ಐತಿ ಹೋಕನಂದ್ರು, ನಾ ಏನ್ ಮಾಡ್ಲಿ?
ಏ, ನಮ್ಮ ಮನೆಗೆ ಬಂದ ಅತಿಥಿ ಅವರು.
ಆತ ಆತ
ನೋಡ್ರಿ ಕರ್ಮರಾಜ್ ಅವರೇ, ನಿಮ್ಮ ಫೋನಿನಲ್ಲಿ ಸಣ್ಣ ಕಾರ್ಯಕ್ರಮ ಇದೆ ಅಂತ ಹೇಳಿದೆ. ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ತಂಗಿ ಬರ್ತಡೇ ಇದೆ, ಹುಟ್ಟು ಹಬ್ಬ.
ಗೌಡ್ರಿ, ನೀವು ಫೋನಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ.
ಹ್ಮ್
ಹುಟ್ಟದಬ್ಬ ಅಂದಿದ್ರೆ ನಾನು ಏನಾದ್ರೂ ಒಂದು ಕಾಣಿಕೆ ತಗೊಂಡ್ ಬರ್ತಾ ಇದ್ದೆ.
ನೋಡೋಣ, ಸಮಯ ಬಂದಾಗ ಯಾರ ಕಾಣಿಕೆ ಯಾರು ಕೊಡ್ತಾರ ಅಂತ.
ನೋಡು, ಆಟಕ್ಕೂ ನಿನ್ನ ಕಾಣಿಕೆ ಕೊಡಬೇಕಾಗಿತ್ತಂದ್ರ ಅಲ್ಲಿ ನಮ್ಮ ಹಳಿ ಟಮ್ ಟಮ್ ಐತಿ, ಅದ್ರಾಗ ತುಂಬ್ಕೊಂಬ ಹೋಗ್.
ಇಲ್ಲ ಸುಮ್ಮೊಂದು ಲಾರಿ ಮಾಡ್ಕೊಂಡ್ ಬರ್ತಿದ್ನಲ್ಲ.
ಅಲ್ಲೇ ಗೌರಿ, ಇರುವ ಒಂದು ನಾಲ್ಕು ನಾಲ್ಕು ಡೈಲಾಗ್ ಇರ್ತಾವ, ನೀವೇ ಮಾತಾಡ್ತಿರಲ್ಲ.
ಓರಿಯಪ್ಪ. ಇಲ್ಲ ಮಾತಾಡ್ರಿ.
ಗೌರೀಶ, ನಿಮ್ಮ ಮನ್ಯಾಗಿನ ಇವತ್ತು ಫಂಕ್ಷನ್ ಐತತ್ತ?
ಓರಿಯಪ್ಪ. ಇರ್ತಾವು ದೊಡ್ಡ ದೊಡ್ಡ ಮಂದಿ ಮನ್ಯಾಗ ಲಪ್ಪಡ ಹಂಗ ಇರ್ತಾವು.
ಹೇಯ್ ಹಂಗಲ್ವಾ, ನಿಮ್ಮ ಶಿಲ್ಪ ಅಮ್ಮವ್ರದಾರಲ್ಲ, ಅವ್ರದ್ದು ಇವತ್ತೇನೋ ಹುಟ್ಟು ಹಬ್ಬ ಐತಂತ.
ಹಂಗ ಕೇಳುದನ? ಹಾ ಏನ ಏನು ಮಾತಾಡ್ತೋ ಇಟ್ಟು ಮಂದ್ಯಾಗ?
ಹೇಯ್
ಸೈ ಮಾರೇ, ಛೀ, ಹಂಗೆಲ್ಲ ಮಾತಾಡಬಾರ್ದು, ತಪ್ಪು ತಪ್ಪ.
ಅದ್ರೇನು ಅದ್ರ ಅದ್ರೇನು ಸಂಧ್ಯಾಗ ಮಾಡ್ತಾರನ
ನೀ ಏನು ತಿಳ್ಕೊಂಡಿವ?
ಅದರಿ ಏನದ ಏನ
ಹುಟ್ಟು ಹಬ್ಬ?
ನೋಡ್ ನೋಡ್ ಮತ್ತ ತನ ಅದನ್ನ ತನ
ಏಯ್
ಅದ ನೀ ಏನು ತಿಳ್ಕೊಂಡು ಹೇಳಲೇ?
ಅದ ನೋಡ್ರಿ, ಅವಾರ್ದ ಇವತ್ತ ಕುಟ್ಟು ಹಬ್ಬ ಐತೆ.
ಹುಟ್ಟು ಹಬ್ಬ ಅಲ್ಲದು.
ತುಂಬ ತುಂದಿರು. ನಾವು ತಿಳಿದವ್ರು ಅದೇವಿ ಇಲ್ಲಿ, ನಾವು ತಿಳಿ ತಿಳಿತೀವಿ. ನಮ್ಮ ಅಮ್ಮಗನ ಹುತ್ತುಳಿ ಮಗನ ಮಾತಿದ್ಯಾ ಏನೋ ಅವ್ನು ಬತ್ತನ ಪಾಕ ನೀ ನೀರ್ ಹಾಕೊಂಡ್
ಏ ಏ ಏನ್ ಮಾಡಾಕತ್ತಿ?
ಅಲ್ಲಮ್ಮ, ನೀ ಅಂದ್ರೆ ತಿಮ್ಮತ್ತ ತಂಗಿಲ್ಲ ಇವುದು.
ಎಷ್ಟು ಮಂದ್ಯಾಗ ನೀವು ಒಬ್ಬನ ನೋಡ್ಲಿ ನನಗೆ ಕಿಮ್ಮತ್ ಕೊಡವ ಅಂದ್ರೆ.
ಹ್ಞೂ, ಮತ್ತ ನಮ್ಮ ಅಮ್ಮ ನಿನ್ನ ಬೈತಾನ ಬತ್ತಾನ ಪಾಕ ನೀ ನೀರ್ ಹಾಕೊಂಡ್ ಮಾತಿದ್ಯಾ?
ಹ್ಮ್
ಏನ್ ಎತ್ತಿನ ಕೋಲು ನಾದ ಬತ್ತಾನ ಮಾತಿದ್ಯಾ? ಏನ ಬತ್ತಾನ ಅದೇ ಬಾತ್ಲಿ ಆತಂದ್ ಮಾತಿದ್ಯಾ?
ಏನು ವರ್ಣನೆ ಮಾಡಾಕತ್ತಿ? ಏನ್ ಏನ್ ಮಾಡಾತಿ?
ನೋದಮ್ಮ, ಏನ್ ಮಾತಾಡ್ತದ? ನೀವು ಕನ್ನಡದಾಗ ಹೇಳಕ್ ಬರಕ ನಮ್ಮಂತ ಇಂತಲ್ಲಿ ಅಂತ ಮಂತ ಇದ್ದಲ್ಲಿ ಕೇಳ್ರಿ.
ಎದರ್ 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 ಜಂತ?
ಇಂತಲ್ದಂತ.
ಇಂತಲ್ ಜಂತ, ಇಂಟೆಲಿಜೆಂಟ.
ಹಾ ಹಾ, ಅದ ಮಂತ ರೀತಿ ಕೇಳ್ರಿ. ಏ ಗೌರಿತ್ಯ,
ಬೈಲಿ.
ಹಾ, ತಿಳಿಸಿ ಹೇಳು, ತಿಳಿಸಿ ಹೇಳು.
ನಿನಗ ಕನ್ನಡದಾಗ ಹೇಳಕ್ ಬರ್ಲಿಕ್ಕಂದ್ರ ಅಪ್ಪಾಜಿ ನನಗೆ ಕೇಳುತ್ತ ಬಾ.
ಹ್ಞೂ, ಹೇಳು ಹೇಳು ಹೇಳು.
ಅದು ಕೂತು ಹಬ್ಬ ಹ್ಯಾಪಿ ಬದಿ ತುದಿ.
ಮತ್ತೇನ?
ಹ್ಯಾಪಿ ಬರೀತಡೆ ಅಲ್ಲಲ್ಲಿ, ಹ್ಯಾಪಿ ಬರ್ತ್ಡೇ.
ಹ್ಯಾಪಿ ಬದಿ ತುದಿ.
ಏ ಮತ್ತ ಅದನ್ನ ಅತಿಯಲ್ಲೋ ಯಪ್ಪ. ಅವ್ ಬೇಸಿ, ನೀ ಹೇಸಿ, ಇವ್ ತೀರಾ ಬೇಸಿ. ನಿಮ್ಮ ಕೈಯಾಗ ಸಿಕ್ಕ ನಾ ಹೇಸಿ ಆಗಿಬಿಟ್ಟಿನಿ. ಕರ್ಮರಾಜ್ ಅವ್ರೆ, ಇದೇ ಸಂತೋಷದಲ್ಲಿ ಎಲ್ಲರೂ ಹಾಡ್ಕೊಂಡು.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಬರಲು ದೇಹಕ್ಕೆ ನೆರಳು ಯಾವಾಗಲೆಂದು ಹೊರಸುತ್ತೀನೆ ಈ ರಕ್ಷಾ ಬಂಧನ. ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ಎಂದು ಮರಸಾಕು ಈ ಅಣ್ಣನೆಂಬ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಗೇರಿತು. ಮುದ್ದಾಗಿ ನೀಡು ಅಕ್ಕ ಅನ್ನೋದು ನನಗೆ ಹುಂಕಾರ. ನನ್ನ ಇವೆಲ್ಲ ನಿನಗಾಗಿ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಜೀವಂತ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಲು ದೇಹಕ್ಕೆ ನೆರಳು ಯಾವಾಗಲೆಂದು ಹೊರಸುತ್ತೀವೆ ಈ ರಕ್ಷಾ ಬಂಧನ. ಲಾ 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 ಲಾ.
ನಮ್ಮ ಓಣ್ ಕೊಟ್ಟು ಬರ್ತಡೇ.
ಏ, ಏನ್ ಕೆಡಿಸ್ತೀವಲ್ಲ ಅದನ್ನೆಲ್ಲ ಇದ್ದಿದ್ದು. ಹ್ಯಾಪಿ ಬರ್ತ್ಡೇ.
ಗೌಡ್ರೆ, ನಾನೇನು ಹೋಗಿ ಬರ್ತೀನಿ.
ಹೋಗಿ ಬರ್ತೀರಿ
ಹಾ.
ಗೌರೀಶ.
ಹೇಳ್ರಿಪ್ಪ.
ಕರಮರಾಜ್ ಅವ್ರು ಹೋಗಿ ಬರ್ತಾರೆ.
ಹೋಲ್ ಬಿಡ್ರಿ, ಮತ್ತೆ ಯಾಕೆ ಅವನು ನಡಿಯಪ್ಪ, ಮುಗಿತ ಕೆಲಸ ಮುಗಿತ್ ಹೋಗಿನ. ಇನ್ ನಿತ್ಯ ಮಾಡವಿನ ಮುಗಿತ್ಲ ಕೆಲಸ ಮುಗಿತ್ ಹೋಗಿನ. ಹೆಂಗ ಹೇಳ್ತೇನ್ರಿ ನಾ? ಹೋಗಲ್ಲ ಏನ?
ಹೇಯ್,
ಅವ್ರಿಗೆ ಏನು ತರ್ತಾನಂದ್ರೆ ಹೇಳ.
ಹಾ ಹೆಂಗ್ರಿ? ಹಾ ಹಾ ಹಾ.
ಹೋಗಿ ಬರಲ್ಲ.